Hi everyone, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಒಂದು ಇನ್ಫಾರ್ಮೇಷನ್ ಒಂದಿಗೆ ಈ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ದೀನಿ, ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಏನು 24/4/2025ರಂದು ಹೈಕೋರ್ಟಲ್ಲಿ ಏನೊಂದು ತೀರ್ಪು ಬಂತು ಅಂದರೆ, ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಆಗಿರುವಂಥ ಅನ್ಯಾಯಕ್ಕೆ ರಿಟ್ ಪಿಟಿಷನನ್ನು ಹೈಕೋರ್ಟಲ್ಲಿ ಹಾಕ್ಕೊಂಡಿದ್ದರು. ಅದಕ್ಕೊಂದು ತೀರ್ಪನ್ನು ಹೈಕೋರ್ಟ್ ಕೊಡ್ತು. ಆ ತೀರ್ಪಿಗೆ ರಿಲೇಟೆಡ್ ಆಗಿ ಇವತ್ತು ನಮ್ಮ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ಒದಗಿಸಲು, ಅಂದರೆ ಅನ್ಯಾಯ ಆಗಿದೆ, ಆ ತೀರ್ಪಿನಿಂದನೂ ಸಹ ಅನ್ಯಾಯ ಆಗಿದೆ ಅಂದ್ಕೊಂಡು ಅದಕ್ಕೆ ನ್ಯಾಯ ಒದಗಿಸಲು CMಗೆ ಕರ್ನಾಟಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ನಾರಾಯಣಗೌಡರು ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಅದು ಏನು ಈ ಎತ್ತ ಅನ್ನೋ ಡೀಟೇಲ್ ಡೆಪ್ತಾಗಿ ನೋಡ್ತಾ ಹೋಗೋಣ. KPSC ಪರೀಕ್ಷೆ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಲು CMಗೆ ಕಾರಾವೆ ಮನವಿ. ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾರಾಯಣಗೌಡರು ಮತ್ತೆ ಮನವಿಯನ್ನು ಕೊಟ್ಟಿದ್ದಾರೆ. ಇವರು ಸಾಕಷ್ಟು ಈ ಎಕ್ಸಾಮ್ ರಿಲೇಟೆಡ್ ಆಗಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಾಗಿರುವ ಅನ್ಯಾಯದ ಕುರಿತು ಸಾಕಷ್ಟು ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ಹೋರಾಟ ಸಹ ತುಂಬ ಹೋರಾಟಗಳನ್ನು ಮಾಡಿದ್ದಾರೆ. ಫಸ್ಟ್ ಎಕ್ಸಾಮ್ ಆದರೂ ತುಂಬ ಹೋರಾಟ ಮಾಡಿದರು, ಎರಡನೇ ಎಕ್ಸಾಮಲ್ಲೂ ಸಹ ಸಾಕಷ್ಟು ಹೋರಾಟ ಮಾಡಿದರು. ಆದರೆ ಏನು ರೀ ಎಕ್ಸಾಮ್ ಆಗಲಿಲ್ಲ, ಆದರೂ ತುಂಬ ಹೋರಾಟ ಮಾಡಿದರು. ಮೊನ್ನೆ ಏನು ರಿಟ್ ಪಿಟಿಷನ್ ಹಾಕ್ಕೊಂಡಿದ್ದರು ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು, ನಮಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳು ಅನ್ಯಾಯ ಆಗಿದೆ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಮೊನ್ನೆ ಒಂದು ತೀರ್ಪು ಕೊಡ್ತು. ಆ ತೀರ್ಪು ಕೊಟ್ಟರು ಸಹ ಯಾವುದೇ ರೀತಿಯಾದಂಥ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಲ್ಲ. ಬಟ್ ಅದನ್ನೇ ಅವರು ಇನ್ ಡೀಟೇಲ್ ಆಗಿ ಒಂದು ಮನವಿಯನ್ನು ಏನು ಮಾಡಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದಾರೆ. ನೋಡೋಣ ಅದೇನಂತ ನೋಡೋಣ. ಓಕೆ, ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಕರ್ನಾಟಕ ಲೋಕಸೇವಾ ಆಯೋಗ ನಡೆಸಿರುವ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಾಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಕೋರಿ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ TA ನಾರಾಯಣಗೌಡರು ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಏನು ಪತ್ರ ಸಾರಾಂಶ ಏನಿದೆ ಅಂತ ನೋಡೋಣ. ಸೊ ಈ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ನಿಜವಾಗಲೂ ಖಂಡಿತ ಆ ಒಂದು ಏನು ಪೂರ್ವಭಾವಿ ಪರೀಕ್ಷೆಯಲ್ಲಿ ಖಂಡಿತ ಅನ್ಯಾಯ ಆಗಿರೋದಂತೂ ನಿಜ. ಯಾಕಂದರೆ ಹಲವಾರು ಪ್ರಶ್ನೆಗಳು ಏನಿದ್ದು ಟ್ರಾನ್ಸ್ಲೇಟ್ ಮಾಡುವಾಗ ಸ್ವಲ್ಪ ದೋಷಗಳಿಂದ ಕೂಡಿದ್ದು, ಗ್ರಾಮ್ಯಾಟಿಕಲ್ ಆಗಿ ಅವು ಅಂದರೆ ಈ ವ್ಯಾಕರಣಬದ್ಧವಾಗಿ ಪ್ರಶ್ನೆಗಳಿರಲಿಲ್ಲ. ಹಾಗಾಗಿ ಪ್ರಶ್ನೆಗಳು ದೋಷ ಇರೋದಕ್ಕೋಸ್ಕರ ಮತ್ತೆ ರೀ ಎಕ್ಸಾಮ್ ಮಾಡಿ ಅಂತೇಳಿ ಹಲವಾರು ಸ್ಟ್ರೈಕ್ಗಳು ನಡೆದು, ಬಟ್ ಆದರೂ ಕೂಡ ಕೋರ್ಟಲ್ಲಿ ವಿಷಯ ಇತ್ತು. ಮತ್ತು ಆ ಕೋರ್ಟ್ಗೆ ಸಂಬಂಧಪಟ್ಟಾಗ ಏನು ತೀರ್ಪು ಬಂದೆ ರಿಲೇಟೆಡಾಗಿ ಮತ್ತೆ ಅವರು ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರ ಏನು ಅಂತ ನೋಡೋಣ, ಅದು ಸಾರಾಂಶ ಏನಂತ ನೋಡೋಣ. ಏನು ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ನೀಡಲಾದ ಪ್ರಶ್ನೆ ಪತ್ರಿಕೆಯಲ್ಲಿ ಸುಮಾರು 80 ಪ್ರಶ್ನೆಗಳು ದೋಷಪೂರಿತವಾಗಿದ್ದಲ್ಲದೆ ಸುಮಾರು 30ಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ನೀಡಲು ಸಾಧ್ಯವೇ ಇರಲಿಲ್ಲ. ಹೌದು, 30ಕ್ಕೆ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರ ನೀಡಲು ಸಾಧ್ಯವೇ ಇರಲಿಲ್ಲ. 80 ಪ್ರಶ್ನೆಗಳು ದೋಷಪೂರಿತವಾಗಿದ್ದವು. ಈ ಕುರಿತು ಕರ್ನಾಟಕ ಆಡಳಿತ ನ್ಯಾಯಮಂಡಳಿಗೆ ಹಲವಾರು ವಿದ್ಯಾರ್ಥಿಗಳು ಮೊರೆ ಹೋಗಿದ್ದರು, ಹಲವು ವಿದ್ಯಾರ್ಥಿಗಳು. ಓಕೆ, ಇತ್ತೀಚೆಗಷ್ಟೇ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ತೀರ್ಪು ನೀಡಿ ಅರ್ಜಿಯನ್ನು ವಿಲೇವಾರಿ ಮಾಡಿತ್ತು. ಹೌದು, ವಿದ್ಯಾರ್ಥಿಗಳು ಒತ್ತಿ ತೋರಿಸುತ್ತಿರುವ ದೋಷಪೂರಿತ ಪ್ರಶ್ನೆಗಳನ್ನು ಮತ್ತೊಮ್ಮೆ ತಜ್ಞರ ಸಮಿತಿ ಮುಂದೆ ಇಟ್ಟು ಸೂಕ್ತ ನಿರ್ಧಾರ ಕೈಗೊಳ್ಳಿ ಎಂದು KPSCಗೆ KAT ಆದೇಶ ನೀಡಿತ್ತು. ಇದು ಒಂದು ಕಣ್ಣೆರೆಸುವ ತೀರ್ಪು ಮಾತ್ರವಲ್ಲ, ವಿದ್ಯಾರ್ಥಿಗಳಿಗೆ ಮಾಡಿದ ಘೋರ ಅನ್ಯಾಯವಾಗಿತ್ತು. ಕಳ್ಳನ ಕೈಗೆ ಕೀಲಿ ಕೊಟ್ಟರೆ ಏನಾಗುತ್ತದೆ ಅನ್ನುವುದು ಎಲ್ಲರಿಗೂ ಗೊತ್ತಿರೋ ವಿಷಯ. ಹಾಗಾಗಿ KAT ಆದೇಶ ನೀಡಿದ ಮೇಲೂ KPSC ಮುಖ್ಯ ಪರೀಕ್ಷೆ ತಯಾರಿ ನಡೆಸುತ್ತಿದ್ದು, ಬರೋ ಮೇ 3ರಂದು ಪರೀಕ್ಷೆಗಳು ನಡೆಯಲಿವೆ. ಓಕೆ, ಆ್ಯಕ್ಚುಲಿ ದೋಷ ಅವರೇ ಮಾಡಿದ್ದಾರೆ, ಬಟ್ KAT ಏನು ತೀರ್ಪು ಕೊಟ್ಟಿತ್ತು, ಏನು ಅವ್ರು ತಪ್ಪಂತ ಹೇಳ್ತಿದ್ದಾರೆ ಅಭ್ಯರ್ಥಿಗಳು, ಅದಕ್ಕೆ ನಿಮ್ಮ ತಜ್ಞರ ಸಮಿತಿ ಮಾಡಿ ಅದು ತಪ್ಪಿದ್ದರೆ ಸರಿ ಮಾಡ್ಕೊಳ್ಳಿ ಅಂತೇಳಿ ಸೂಕ್ತ ನಿರ್ಧಾರ ತೆಗೆದು ಮತ್ತು KET KPSCಗೆ ಹೇಳಿತ್ತು. ಆವಾಗ ನಂತರ ಏನು ಮಾಡಿದ್ರು ವಿದ್ಯಾರ್ಥಿಗಳು ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕ್ಕೊಂಡ್ರು. ಓಕೆ, KET ನೀಡಿದ ಆದೇಶವನ್ನು ಪ್ರಶ್ನಿಸಿ ಅನೇಕ ವಿದ್ಯಾರ್ಥಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದ ಹೈಕೋರ್ಟಿಗೆ ಮೊರೆ ಹೋದರು. ಕರ್ನಾಟಕ ರಕ್ಷಣಾ ವೇದಿಕೆ ಸಹ ಹಲವು ವಿದ್ಯಾರ್ಥಿಗಳಿಂದ ಒಂದು ರಿಟ್ ಪಿಟಿಷನ್ನ ಹಾಕಿಸ್ತು. ಇವತ್ತು ಅಂದರೆ ಆ್ಯಕ್ಚುಲಿ 24ನೇ ತಾರೀಕು, 24/4 ನಿನ್ನೆ 2025ರಂದು ಈ ಎಲ್ಲ ಅರ್ಜಿಗಳ ವಿಚಾರಣೆ ನಡೆಸಿದ ಹೈಕೋರ್ಟ್ ಈ ಅರ್ಜಿಗಳನ್ನು ಸಲ್ಲಿಸಿದ ಎಲ್ಲ 32 ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ಒದಗಿಸಿ ಆದೇಶ ನೀಡುತ್ತೆ. ನೋಡಿ, ಯಾರ್ಯಾರು ಅರ್ಜಿ ಸಲ್ಲಿಸಿದ್ರು ಆ 32 ವಿದ್ಯಾರ್ಥಿಗಳು ಏನು ಉಚ್ಚ ನ್ಯಾಯಾಲಯ ಮೊರೆ ಹೋಗಿದ್ದರು, ಕರ್ನಾಟಕ ರಕ್ಷಣಾ ವೇದಿಕೆ ಸಹ ಹಲವು ವಿದ್ಯಾರ್ಥಿಗಳಿಂದ ಏನು ಮಾಡಿತ್ತು, ಒಂದು ರಿಟ್ ಪಿಟಿಷನ್ ಹಾಕಿಸ್ತು. ಆವಾಗ ಆ ಅರ್ಜಿಗೆ ಸಂಬಂಧಪಟ್ಟಂಗೆ ಏನು ವಿಚಾರಣೆ ಆಯಿತು ಹೈಕೋರ್ಟಲ್ಲಿ, ಆ ಅರ್ಜಿ ಸಲ್ಲಿಸಿದ ಎಲ್ಲ 32 ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ನೀಡಿ ಒದಗಿಸಿ ಆದೇಶವನ್ನು ಕೊಟ್ಬಿಡ್ತು. ಆದರೆ ದುರದೃಷ್ಟಕರ ಏನಪ್ಪ ಅಂದರೆ, ದುರದೃಷ್ಟಕ ವಿಷಯ ಅಂದರೆ ಈ ವಿದ್ಯಾರ್ಥಿಗಳಿಗೆ ಸಿಕ್ಕಿರುವ ಅವಕಾಶ ಕನ್ನಡ ಮಾಧ್ಯಮದ ಪರೀಕ್ಷೆ ಬರೆದಿರೋ 70,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಸಿಕ್ಕಿಲ್ಲ. ಓನ್ಲಿ 32 ವಿದ್ಯಾರ್ಥಿಗಳಿಗೆ. 32 ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕೊಂಡಿದ್ರು, ರಿಟ್ ಪಿಟಿಷನ್ ಹಾಕೊಂಡಿದ್ರು, ಅವ್ರಿಗೆ ಮಾತ್ರ ಸಿಕ್ಕಿದೆ. ಉಳಿದಂತಹ 70,000ಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಸಿಕ್ಕಿಲ್ಲ. ಇದೊಂದು ರೀತಿಯ ವಿಲಕ್ಷಣ ಸನ್ನಿವೇಶ. ಪರೀಕ್ಷೆಯಲ್ಲಿ ಅನ್ಯಾಯವಾಗಿರೋ ಕಾರಣಕ್ಕಾಗಿಯೇ ಹೈಕೋರ್ಟ್ 32 ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ಒದಗಿಸಿದೆ. ಹಾಗಿದ್ಮೇಲೆ ಉಳಿದ 70,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಏನು ಪಾಪ ಮಾಡಿದರು? ಎಲ್ಲ 70,000 ವಿದ್ಯಾರ್ಥಿಗಳು ಹೈಕೋರ್ಟ್ನ ಅರ್ಜಿ ಸಲ್ಲಿಸಲು ಸಾಧ್ಯವೇ? ಹೈಕೋರ್ಟ್ ಮುಂದೆ ಬರದ ವಿದ್ಯಾರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ಇಲ್ಲವೆಂದು ಅವರೇನು ಮಾಡಬೇಕು? ಇಲ್ಲವೆಂದರೆ ಅವರೇನು ಮಾಡಬೇಕು? ಕೊನೆಯ ಪಕ್ಷ ಈಗಲಾದರೂ ಹೈಕೋರ್ಟ್ ಬಾಗಿಲು ತಟ್ಟೋಣ ಎಂದರೆ ಅವರಿಗೂ ಕಾಲಾವಕಾಶ ಇಲ್ಲ. ನೋಡಿ, ಕೇವಲ 32 ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ರು ಅನ್ನೋದಕ್ಕೋಸ್ಕರ ಹೈಕೋರ್ಟ್ ಏನು ಮಾಡ್ತು, ಒಂದು ಆದೇಶ ಮಾಡ್ತು. ಈ ಎಲ್ಲ 32 ಅರ್ಜಿ ಹಾಕಿರುವಂಥ ಅಭ್ಯರ್ಥಿಗಳಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ನೀಡಿ ಅಂತ ಕೊಡ್ತು. ಬಟ್ ಆದರೆ ಕನ್ನಡ ಮಾಧ್ಯಮದ 70,000ಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಬರೆದಿದ್ರು. ಸೊ ಅವ್ರು ಯಾರಿಗೂ ಅವಕಾಶ ಸಿಕ್ಕಿಲ್ಲ. ಅಂದರೆ ಹೈಕೋರ್ಟ್ 32 ವಿದ್ಯಾರ್ಥಿಗಳು ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ಒದಗಿಸಿದೆ. ಹಾಗಿದ್ಮೇಲೆ 70,000 ವಿದ್ಯಾರ್ಥಿಗಳು ಸಹ ಏನು ಅವ್ರಿಗೆ ಅವಕಾಶ ಇಲ್ಲ, ಪಾಪ ಅವರೇ ಪಾಪ ಮಾಡಿದರು, ಅವರೆಲ್ಲರೂ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಲು ಆಗುತ್ತಾ? ಅಥವಾ ಈಗ ಸಲ್ಲಿಸಬೇಕಂದ್ರೆ ಈಗ ಅವಕಾಶ ಇದೆಯಾ? ಕಾಲಾವಕಾಶವೇ ಇಲ್ಲ. ಈಗ ಹೈಕೋರ್ಟಿಗೆ ಹೋಗೋಣ ಅಂದ್ರೆ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಇದ್ರ ಬಗ್ಗೆನೇ ಅವರು ಈ ಥರ ಎಲ್ಲ ಅಂಶಗಳು ಮುಂದಿಟ್ಕೊಂಡು ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಏನು ಮಾಡಿದ್ದಾರೆ, ಅಧ್ಯಕ್ಷರಾದ ನಾರಾಯಣಗೌಡರು ಮತ್ತೆ ಸಲ್ಲಿಸಿದ್ದಾರೆ. ಆಗಿರುವ ಅನ್ಯಾಯ ಎಲ್ಲರಿಗೂ ಗೊತ್ತಿದೆ. ನ್ಯಾಯಾಲಯವು ಅದೇ ನಿಟ್ಟಿನ ಅರ್ಜಿದಾರರಿಗೆ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ನೀಡಿದೆ. ಹೀಗಿರುವಾಗ ಅನ್ಯಾಯವಾಗಿರುವ 70,000 ವಿದ್ಯಾರ್ಥಿಗಳನ್ನು ಮುಖ್ಯ ಪರೀಕ್ಷೆಯಿಂದ ಹೊರಗಿಡುವುದು ಅತ್ಯಂತ ಘೋರ ಅನ್ಯಾಯವಾಗುತ್ತದೆ. ಇದು ಸಲ್ಲದು. ನಿಮ್ಮಂಥ ಜನರು ಮುಖ್ಯಮಂತ್ರಿಯಾಗಿರುವಾಗ ಇಂಥ ಅನ್ಯಾಯಗಳು ನಡೆಯಕೂಡದು ಅಂತೇಳಿ ಮನವಿಯಲ್ಲಿ ಹೇಳಿದೆ. ಸೊ ದಯಮಾಡಿ ಈಗಲಾದರೂ ಈ ಬಡಿಪಾಯ ವಿದ್ಯಾರ್ಥಿಗಳ ಕಡೆ ಗಮನ ಹರಿಸಿ ನೀವೇ ಹೇಳಿದ ಮಾತನ್ನು ಉಳಿಸಿಕೊಳ್ಳಿ. ಕೂಡಲೇ ಸರ್ವಪಕ್ಷ ಸಭೆ ಕರೆದು ಸೂಕ್ತ ತೀರ್ಮಾನ ತೆಗೆದುಕೊಳ್ಳಿ. ಅದಕ್ಕೂ ಮುನ್ನ ಮೇ 3ರಂದು ನಡೆಯಬೇಕಾಗಿರುವ ಮುಖ್ಯ ಪರೀಕ್ಷೆಯನ್ನು ಕೂಡಲೇ ಸ್ಥಗಿತಗೊಳಿಸಿ ಅಂತ ಹೇಳಿ ಮನವಿಯಲ್ಲಿ ತಿಳಿಸಿದ್ದಾರೆ.
ಹಾಗೆಯೇ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ಯಾಯವಾಗಿದೆ ಎಂದು ಭಾವಿಸಬೇಡಿ, ಕನ್ನಡಕ್ಕೆ ಅನ್ಯಾಯವಾಗಿದೆ, ವೆರಿ ಇಂಪಾರ್ಟೆಂಟು. ಕನ್ನಡ ತನಕ ಅನ್ಯಾಯವಾಗಿದೆ. ಕನ್ನಡ ಮಾಧ್ಯಮದಲ್ಲಿ ಓದುವ ಗ್ರಾಮೀಣ ಭಾಗದ ಮಕ್ಕಳು, ಶೋಷಿತ ಸಮುದಾಯಗಳ ಮಕ್ಕಳಿಗೆ ಅನ್ಯಾಯವಾಗಿದೆ. ನಿಮ್ಮ ಸುತ್ತ ಇರೋ ಹೊಟ್ಟೆ ತುಂಬಿದ ಅಧಿಕಾರಿಶಾಹಿ ಮಾತು ಕೇಳಬೇಡಿ, ಅವರಿಗೆ ಬಡವರ ಮಕ್ಕಳಿಂದ ತಾತ್ಸಾರ. ಅಂಥವ್ರು ಯಾವತ್ತಿಗೂ ಸಾಮಾನ್ಯ ಜನರ ನೋವಿಗೆ ಸ್ಪಂದಿಸಲಾರರು. ನೀವು ಜನರಿಂದ ಆಯ್ಕೆಯಾದವರು, ಜನರ ದುಃಖ ದುಮ್ಮಾನಗಳನ್ನು ನೀವು ಬಲ್ಲವರು. ಹೀಗಾಗಿ ಕೂಡಲಾಗಿ ಆಗಿರೋ ಅನ್ಯಾಯವನ್ನು ಸರಿಪಡಿಸಿ ನೋಟಿಫಿಕೇಶನ್ ರದ್ದು ಮಾಡಿ ಹೊಸದಾಗಿ ನೋಟಿಫಿಕೇಶನ್ ಹೊರಡಿಸಿ ಎಂದು ನಾನು ಆಗ್ರಹಿಸ್ತೇನೆ ಅಂತೇಳಿ ತಮ್ಮ ಮನವಿಯಲ್ಲಿ ತಿಳಿಸಿದ್ದಾರೆ. ಓಕೆ, ಇಷ್ಟು ಇನ್ ಡೀಟೇಲ್ ಆಗಿ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಏನಿಲ್ಲ, ರಿಟ್ ಪಿಟಿಷನ್ ಹಾಕೊಂಡಿದ್ರು, ಬಟ್ ತೀರ್ಪು ಮಾತ್ರ ಅರ್ಜಿ ಹಾಕಿದಂಥ 32 ವಿದ್ಯಾರ್ಥಿಗಳ ಪರವಾಗಿ ಮಾತ್ರ ಬಂದಿದೆ. ಬಟ್ ಆ ಅರ್ಜಿ ಆ ತೀರ್ಪು ಹಿಡ್ಕೊಂಡು ಎಲ್ಲ ಅಭ್ಯರ್ಥಿಗಳ ಅವಕಾಶ ಕೊಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಕೋರ್ಟ್ ತೀರ್ಪು ಮಾಡಿರೋದು 32 ವಿದ್ಯಾರ್ಥಿಗಳಿಗೆ. ಹಾಗಾಗಿ ಇದು ಅನ್ಯಾಯ ಆಗಿದೆ. ಮತ್ತು ಈಗ ಅವರ ಅಪ್ಲಿಕೇಶನ್ ಮತ್ತು ಹೈಕೋರ್ಟ್ ಹಾಕೋಬೇಕಂದ್ರೆ ಟೈಮು ಸಹ ಇಲ್ಲ, ಮತ್ತು 70,000 ವಿದ್ಯಾರ್ಥಿ ಎಲ್ಲ ವಿದ್ಯಾರ್ಥಿಗಳು ಹಾಕ್ಲಿಕ್ಕೂ ಸಾಧ್ಯ ಇಲ್ಲ. ಸೊ ಇದನ್ನು ಸರಿಪಡಿಸ್ಕೊಂಡು ಸರ್ವಪಕ್ಷ ಸಭೆ ಕರೆದು ಇದು ಆಗಿರೋ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡರು ಒಂದು ಮನವಿಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನೋಡೋಣ, ಕಾದು ನೋಡೋಣ ಈ ಮನವಿಯನ್ನು ಮುಖ್ಯಮಂತ್ರಿಗಳು ಹೇಗೆ ಸ್ಪಂದಿಸ್ತಾರೆ ಅಂತ ನೋಡೋಣ. ಒಟ್ಟಿನಲ್ಲಿ ಹೇಳೋದಾದರೆ ಖಂಡಿತ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಅನ್ಯಾಯ ಆಗಿರೋದು ನಿಜ. ಯಾಕಂದರೆ ಫಸ್ಟ್ನೇ ಪರೀಕ್ಷೆಯಲ್ಲಿ ಸಹ ಹಲವಾರು ಭಾಷಾ ದೋಷಗಳಿದ್ದು, ಎರಡನೇ ಪರೀಕ್ಷೆಯಲ್ಲೂ ಸಹ ದೋಷಗಳಿಂದ ಕೂಡಿದ್ದು, ಕೆಲವು ಪ್ರಶ್ನೆಗಳು ಓದಲಿಕ್ಕೂ ಸಹ ಅರ್ಥ ಆಗ್ತಿರಲಿಲ್ಲ ಕನ್ನಡದಲ್ಲಿ. ಹಾಗಾಗಿ ಇದನ್ನೆಲ್ಲ ನೋಡಿಕೊಂಡ್ರೆ ಇದು ಆ್ಯಕ್ಚುಲಿ ಅನ್ಯಾಯ ಆಗಿರೋದು ನಿಜ. ಕೋರ್ಟ್ ಸಹ ಎಲ್ಲ ಅನ್ಯಾಯ ಆಗಿರೋ ವಿದ್ಯಾರ್ಥಿಗಳೆಲ್ಲರಿಗೂ ಅವಕಾಶ ಕೊಟ್ಟಿದೆ ಅರ್ಜಿ ಹಾಕ್ಕೊಂಡ್ರೆ. ಅದೇ ಅಂದರೆ ಅವಕಾಶ ಕೊಟ್ಟಿದ್ದ ಅರ್ಥ ಅನ್ಯಾಯ ಆಗಿದೆ ಅಂತ ನಿಜ ಅಲ್ವಾ? ಅನ್ಯಾಯ ಆಗಿರೋದು ಒಪ್ಕೊಂಡಿದೆ ಕೋರ್ಟ್, ಬಟ್ ಅರ್ಜಿ ಹಾಕಿದವರಿಗೆ ಮಾತ್ರ ಕೊಟ್ಟಿದೆ. ಅದನ್ನು ಎಲ್ಲರಿಗೂ ಸಿಗಬೇಕು ಅದನ್ನ ಅವಕಾಶ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಸೂಕ್ತ ನಿರ್ಧಾರ ತೆಗೆದುಕೊಳ್ಬೇಕಂತೇಳಿ ನಾರಾಯಣಗೌಡರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಓಕೆ, ಇಷ್ಟು ಇದ್ರ ಬಗ್ಗೆ ಇನ್ ಡೀಟೇಲ್ ಇನ್ಫಾರ್ಮೇಷನು. ಇದ್ರ ಬಗ್ಗೆ ಏನಾದರೂ ಹೇಳ್ಬೇಕನ್ಸಿದ್ರೆ ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಇನ್ಫಾರ್ಮೇಷನ್ ಇಲ್ಲಿ ಮುಗಿಸ್ತೀನಿ. Once again all of you, thank you.